ನೆಫ್ರಾನ್ ಚಿತ್ರ ತುಂಬ ಇಂಪಾರ್ಟೆಂಟ್ ಚಿತ್ರ. ಹೇಗೆ ತೆಗೆಯೋದು ಅಂತ ನೋಡ್ತಿದ್ದೀವಿ. 1 ರೂಪಾಯಿ ಕಾಯಿನ್ ತೆಗೆದುಕೊಳ್ಬೇಕು. 1 ರೂಪಾಯಿ ಕಾಯಿನ್ ತಗೊಂಡು ಅದರ ಸುತ್ತಲೂ ಒಂದು ಸರ್ಕಲನ್ನು ಡ್ರಾ ಮಾಡ್ತಿದ್ದೀವಿ. ನಾನು ಆಲ್ರೆಡಿ 2 ಸೀಸ್ ಪೆನ್ಸಿಲ್ಗಳಿಗೆ ರಬ್ಬರನ್ನು ಹಾಕಿ ಜೋಡಿಸಿಟ್ಟಿದ್ದೀನಿ. ಸೊ ಇದರಿಂದ ಈಸಿಯಾಗಿ ಆ ನೆಫ್ರಾನ್ದ ಟ್ಯೂಬ್ಯುಲರನ್ನು ತೆಗಿಲಿಕ್ಕೆ, ನಳಿಕೆಯನ್ನು ತೆಗಿಲಿಕ್ಕೆ ಭಾಳ ಈಸಿ ಆಗ್ತದೆ. ಅದರಿಂದ ಮೊದಲು ಎಸ್ ಥರ ಮಾಡಿ ಒಂದು ರೌಂಡ್ ಶೇಪನ್ನು ಕೊಟ್ಕೊಂಡು ತಳಗಡೆ ತಗೊಂಡು ಒಂದು ನುಲಿಕೆಯನ್ನು ಕೊಟ್ಟು ಹೆಂಡ್ಲೆ ಕುಣಿಕೆಯನ್ನು ಮಾಡಬೇಕು. ನೆಕ್ಸ್ಟ್ ಆ ಹೆಂಡೆ ಕುಣಿಕೆ ಆದಮೇಲೆ ಅದೇ ಥರ ಇಲ್ಲಿಯೂ ಸಹ ಒಂದು ಬೆಂಡಿಂಗ್ನ ಬೆಂಡ್ ಮಾಡಿ ಮತ್ತೊಂದು ರೌಂಡ್ ಮಾಡಿ ಎಸ್ ಥರ ಹೋಗಿ ಸಂಗ್ರಹಣಾ ನಳಿಕೆಯನ್ನು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಅದಕ್ಕೆ ಇಂಚ್ ಪಟ್ಟಿಯನ್ನು ಬಳಸ್ತಾ ಇದ್ದೀನಿ. ಇಂಚ್ ಪಟ್ಟಿಯನ್ನು ಬಳಸಿ ಸಂಗ್ರಹಣಾ ನಳಿಕೆ ತೆಗೆಯುವಾಗ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟು ನಾವು ಗೆರೆಯನ್ನು ಎಳೆದ್ಬಿಟ್ರೆ ಎಲ್ಲೆಲ್ಲಿ ಮತ್ತೆ ಸಂಗ್ರಹಣಾ ನಳಿಕೆಯ ಕವಲ್ಗಳನ್ನು ತೆಗಿಲಿಕ್ಕೆ.
ಸಂಗ್ರಹಣಾ ನಳಿಕೆ ಇಂತಹ ಹಲವಾರು ನೆಫ್ರಾನ್ಗಳ ಜೋಡಣೆಯನ್ನು ಒಳಗೊಂಡಿರ್ತದೆ. ಹಾಗಾಗಿ ಹಲವಾರು ಸಂಗ್ರಹಣಾ ನಾಳಗಳನ್ನು ಕನೆಕ್ಟ್ ಮಾಡುವಂಥ ಭಾಗಗಳನ್ನು ಈ ಸಂಗ್ರಹಣಾ ನಳಿಕೆ ಹೊಂದಿರ್ತದೆ. ಇನ್ನು ಈ ಬಹುಮನ್ನನ ಹೊದಿಕೆಯ ಮುಂಭಾಗ ಅಂದರೆ ಈ ವೃತ್ತಾಕಾರದ ಮುಂಭಾಗವನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋತಿದ್ದೀವಿ. ಹಾಗೆಯೇ ನಾವು ಈ ನಳಿಕೆಯಲ್ಲಿ ಎಲ್ಲೆಲ್ಲಿ ನಮ್ಮ ಸೀಸ್ ಪೆನ್ಸಿಲ್ ಓವರ್ಲೋಪ್ ಆಗಿದೆ ಆ ಎಲ್ಲ ಭಾಗಗಳನ್ನು ಸ್ವಲ್ಪ ಅಳಕಿಸಿ ಮತ್ತೆ ಅವುಗಳನ್ನು ಸರಿಯಾಗಿ ಮಾಡಬೇಕು. ನಾನು ಎರಡೂ ಸೀಸ್ಗಳನ್ನು ಒಂದಕ್ಕೊಂದು ಸೇರಿಸಿ ಆ ಗೆರೆಯನ್ನು ಹಾಕಿದಾಗ ಒಂದರ ಮೇಲೊಂದು ಗೆರೆಗಳು ಹೋಗಿರೋದ್ರಿಂದ ಆ ಗೆರೆಗಳನ್ನು ಅಳಕಿಸಿ ಮತ್ತೆ ಸರಿ ಮಾಡ್ತಾ ಇದ್ದೀನಿ. ಹೀಗೆ ನೀವು ಚಿತ್ರವನ್ನು ಅತ್ಯಂತ ಅಂದವಾಗಿ ಮತ್ತು ಅತ್ಯಂತ ಸುಲಭವಾಗಿ ಬಿಡಿಸ್ಬೋದು. ಈಗ ನೋಡ್ತಿದಾರಲ್ಲ, ನಾನು ಎಲ್ಲೆಲ್ಲಿ ಕಾರ್ನರ್ನಲ್ಲಿ ಆ ಥರ ಓವರ್ಲೋಪ್ ಆಗಿದೆ ಆ ಓವರ್ಲ್ಯಾಪಿಂಗನ್ನು ಕಡಿಮೆ ಮಾಡಿ ನೀಟಾಗಿ ಆ ಲೈನನ್ನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇಷ್ಟೊಂದು ಡಿಫಿಕಲ್ಟಿ ಬ್ಯಾಡ್ ನಮಗೆ ಅಂತಂದರೆ ನೀವು ಅತ್ಯಂತ ಸರಳವಾಗಿಯೂ ಸಹ ಜಾಸ್ತಿ ನುಲಿಕೆಯನ್ನು ಅಲುಗಾಡಿಸದೆ ಹಾಗೇನೂ ತೆಗಿಬಹುದು. ಈ ಥರ ಸುಲಭವಾಗಿ ಚಿತ್ರವನ್ನು ಬಿಡಿಸ್ಬೋದು. ಈ ಚಿತ್ರಕ್ಕೆ 3 ಅಂಕಗಳಿರ್ತವೆ. ಈ ಚಿತ್ರ ಅತ್ಯಂತ ಪ್ರಮುಖ ಚಿತ್ರಗಳಲ್ಲಿ ಒಂದಾಗಿದೆ. ಈಗ ನಾವು ಆ ಬಹುಮಾನನ ಹೊದಿಕೆ ಮುಂಭಾಗವನ್ನು ತೆಗಿಬೇಕು. ಅದಕ್ಕಾಗಿ ನಾನು ಸೀಸ್ಗಳನ್ನು ಪ್ರತ್ಯೇಕ ಮಾಡಿ ಅದರ ಮುಂಭಾಗದ ಒಂದಿಷ್ಟು ಭಾಗವನ್ನು
ರಚನೆ, that is a ಬಹುಮನ್ನನ ನುಲಿಕೆ ಅಂತ ಏನು ಕರಿತೀವಿ, ಅದರೊಳಗೆ ಬಂದು ಕೂಡ್ತದೆ. ಒಳಗಡೆ ಹೋಗಿ ರಕ್ತ ಒಡೆದು ರಕ್ತದ ಸಣ್ಣ ಸಣ್ಣ ನಾಳಗಳಾಗಿ, ಲೋಮನಾಳಗಳಾಗಿ ಬದಲಾವಣೆ ಆಗ್ತವೆ. ಸೊ ಅವುಗಳನ್ನ ಚಿತ್ರದಲ್ಲಿ ಈ ಥರ ಭಾಳ ಈಸಿಯಾಗಿ ನಾವು ತೋರಿಸ್ಬೋದು. ಸಣ್ಣ ಸಣ್ಣ ರೌಂಡ್ಸ್ಗಳನ್ನು ಮಾಡಿ ಅಲ್ಲಿ ಬಹಳಷ್ಟು ರಕ್ತನಾಳಗಳು ಒಡೆದು ಹೋಗಿದ್ದಾವೆ ಅನ್ನೋದನ್ನು ತೋರಿಸ್ಬೋದು. ಸೊ ಬಂದಂಥ ರಕ್ತನಾಳ ಮತ್ತೆ ಹೋಗಿ ಆ ನುಲಿಕೆಯ ಮೇಲೆ ಓವರ್ಲ್ಯಾಪ್ ಆಗ್ತದೆ. ಅಲ್ಲಿಂದ ಹೆನ್ಲೆ ಕುಲಿಕೆಯ ಸುತ್ತಲೂ ಒಂದು ರೌಂಡ್ ಶೇಪ್ನಲ್ಲಿ ಸುತ್ತಕೊಳ್ತದೆ. ಸೊ ಅದನ್ನು ನಾವು ಸ್ಕೇಲ್ನ ಸಹಾಯದಿಂದ ತುಂಬ ಈಸಿಯಾಗಿ ಬಿಡಿಸ್ಬೋದು. ಓಕೆ, ನೋಡ್ತಾ ಇರಿ. ರಕ್ತನಾಳದ ಸೈಜು ನಮ್ಮ ನೆಫ್ರಾನ್ ನಳಿಕೆಗಿಂತ ಸ್ವಲ್ಪ ಸಣ್ಣದಾಗಿದ್ದರೆ ಭಾಳ ಒಳ್ಳೆಯದು. ಯಾಕಂದರೆ ನೆಫ್ರಾನ್ದ ಟ್ಯೂಬ್ಯುಲರ್ ನಾಳ ನಮ್ಮ ರಕ್ತನಾಳ ಅಂದರೆ ಲೋಮನಾಳಗಳಾಗಿರ್ತವೆ ರಕ್ತನಾಳಗಳು, ಹಾಗಾಗಿ ಭಾಳ ಸಣ್ಣ ಇರ್ತವೆ. ಹಾಗಾಗಿ ಆ ನಾಳಕ್ಕೂ ಈ ನಾಳ ಭಾಳ ವ್ಯತ್ಯಾಸ, ನಮಗೆ ಭಾಳ ಸಣ್ಣದಾಗಿ ತೆಗಿಬೇಕಾಗ್ತದೆ. ಇಲ್ಲಿ ಹೊರಗೆ ಬಂದಂಥ ರಕ್ತನಾಳಕ್ಕೆ ನಾವು ರೀನಲ್ ಅಭಿಧಮನಿ ಅಂತ ಕರಿತೀವಿ. ಅದು ಮತ್ತೆ ವಾಪಸ್ ಹೃದಯಕ್ಕೆ ರಕ್ತವನ್ನು ಒಯ್ಯುವಂಥ ಕೆಲಸವನ್ನು ಮಾಡ್ತಿರ್ತದೆ. ಇಲ್ಲಿ ನಾವು ರಕ್ತನಾಳದ ಒಂದು ಕವಲನ್ನು ಒಯ್ತಿದ್ದೀವಿ. ಆ ನಳಿಕೆಗಳ ಮೂಲಕ ಪಾಸ್ ಮಾಡಿ ಹೊರಗಡೆ ತೊಗೊಂಡ್ಬಂದು ಈ ಸೈಡ್ನಲ್ಲಿ ಇರುವಂಥ ಸಂಕುಚಿತ ನಾಳಗಳಿಂದನೂ ಅದನ್ನು ಹಾಯಿಸಿ ಮತ್ತೆ ಬಂದಂಥ ಒರಿಜಿನಲ್ ರಕ್ತನಾಳಕ್ಕೆ ಹೋಗಿ ಜೋಡಿಸ್ತಾ ಇದ್ದೀವಿ. ಈ ಎಲ್ಲೆಲ್ಲಿ ರಕ್ತನಾಳಗಳು ಜಾಯಿಂಟ್ ಆಗ್ತಿದ್ದಾವೆ ಆ ಭಾಗದಲ್ಲಿ ಸ್ವಲ್ಪ ಅದನ್ನು ಅಳಕಿಸಿ ಆ ನಾಳಗಳನ್ನು ಸರಿಯಾಗಿ ಕನೆಕ್ಟ್ ಮಾಡಿದರೆ ಸರಿಯಾಗ್ತದೆ. ಇಲ್ಲಿ ಒಂದು ವೈ ಶೇಪ್ ಆಕಾರದಲ್ಲಿ ಆ ಕಡೆಯಿಂದ ಈ ಕಡೆ ನಾಳಗಳಿಗೆ ಕನೆಕ್ಷನ್ಸನ್ನು ಕೊಡೋದು ಈ ಥರ, ರೈಟ್. ಸೊ ಈ ಥರ ಕನೆಕ್ಷನ್ಸ್ ಕೊಡೋದು. ಇದೇ ಥರ ಇನ್ನೊಂದು, ಓಕೆ, ಅಲ್ಲಿ ರಬ್ ಮಾಡ್ತಾ ಇದ್ದೀನಲ್ಲ, ಯಾಕೆ ರಬ್ ಮಾಡ್ತಾ ಇದ್ದೀನಿ ಅಂದರೆ ರಕ್ತನಾಳಗಳಿಗೆ ಜಾಯಿಂಟ್ ಹಾಕಲಿಕ್ಕೆ ಅದು ಚೆನ್ನಾಗಿ ಆಗ್ತದೆ, ಈಸಿ ಆಗ್ತದೆ ಅಂತೇಳಿ. ಸೊ ಓವರ್ಲ್ಯಾಪಿಂಗನ್ನು ಕಟ್ ಮಾಡೋದನ್ನು ಸರಿ ಮಾಡೋಣ ಅಂತ. ಇನ್ನು ಇದೇ ಥರ ಈ ಥರ ವಾಯಿ ತೆಗೆದಿದ್ದೀವಿ. ಈ ಸಲ ಇನ್ನೊಂದು ಉಲ್ಟಾ ವಾಯಿ ತೆಗೆದಿದ್ದೀವಿ. ಆ ಕಡೆಯಿಂದ ಸ್ಟಾರ್ಟ್ ಮಾಡಿ ಈ ಕಡೆಗೆ ಎಂಡ್ ಆಗುವಂಗೆ ಇಲ್ಲಿ ರಕ್ತನಾಳ ಜೋಡಿ ಜೋಡಿಸ್ತಾ ಇದ್ದೀವಿ. ಆ್ಯಂಡ್ the last one, ಇದರ ಕೆಳಗಡೆ ಭಾಗದಲ್ಲಿ ಎರಡು ಉದ್ದನೆಯ ಲೈನ್ಗಳನ್ನು ಒಂದಕ್ಕೊಂದು ಸೇರಿಸುವಂಥ ಕೆಲಸ ಮಾಡ್ತಿದ್ದೀನಿ. ಆ್ಯಂಡ್ the last point, ಎಲ್ಲೆಲ್ಲಿ ನಮಗೆ ಏನೇನು ಬೇಕಲ್ಲ ಆ ಎಲ್ಲ ಭಾಗಗಳನ್ನು ಹೆಸರಿಸ್ಕೊಂಡು ಮತ್ತು ರಕ್ತ ಯಾವ ರೀತಿ ಯಾವ ದಿಕ್ಕಿನಲ್ಲಿ ಬಂದು ಯಾವ ದಿಕ್ಕಿಗೆ ಚಲಿಸುತ್ತದೆ ಅನ್ನುವಂಥ ಎಲ್ಲ ಭಾಗಗಳನ್ನು ಬಾಣದ ಗುರುತಿನಿಂದ ಗುರುತಿಸ್ತಾ ಹೋದರೆ ನೀವು ತುಂಬ ಈಸಿಯಾಗಿ ಈ ಡ್ರಾಯಿಂಗನ್ನು ತುಂಬ ಚೆನ್ನಾಗಿ ಬಿಡಿಸ್ಬೋದು. ನಿಮಗೆ ಈ ಚಿತ್ರಕ್ಕಿರುವಂಥ ಎಲ್ಲ ಅಂಕಗಳನ್ನು ಸುಲಭವಾಗಿ ಪಡಿಬೋದು ಅಂತ ಹೇಳ್ತಾ ಧನ್ಯವಾದಗಳನ್ನು ಹೇಳ್ತೀನಿ.